ಭಾರತದಲ್ಲಿ the Indus ಎಂಟರ್ಪ್ರಿನ್ಯೂರ್ಸ್ನ ಪ್ರಮುಖ ಚಾಪ್ಟರ್ ಆಗಿರುವ ಟಿಐಎ ಬೆಂಗಳೂರು ಒಂಬತ್ತನೇ ಆವೃತ್ತಿಯ ಟಿಐಎ ಜಾಗತಿಕ ಶೃಂಗ ಸಮ್ಮೇಳನವು ಟೈ ಗ್ಲೋಬಲ್ ಸಮ್ಮಿಟ್ ಟಿಜಿಎಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಘೋಷಣೆ ಮಾಡಿದ್ದು, ಈ ವರ್ಷದ ಡಿಸೆಂಬರ್ ಒಂಬತ್ತರಿಂದ ಹನ್ನೊಂದರವರೆಗೆ ನಡೆಯಲಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರ ಬಿಐಇಸಿನಲ್ಲಿ ನಡೆಯಲಿರುವ ಈ ಶೃಂಗ ಸಮ್ಮೇಳನವು ಡಿಸೆಂಬರ್ ಹನ್ನೆರಡರಂದು ಮೈಸೂರಿನಲ್ಲಿಯೂ ನಡೆಯಲಿದೆ. ಟಿಐಎ ಬೆಂಗಳೂರಿನ ಇಪ್ಪತ್ತೈದನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿಯೇ ನಡೆಯುತ್ತಿರುವ ಈ ಶೃಂಗ ಸಮ್ಮೇಳನಕ್ಕೆ ಮತ್ತಷ್ಟು ಮೆರುಗು ಬರಲಿದೆ. ಇದು ಕರ್ನಾಟಕದ ಇತರ ಟಿಐಎ ಚಾಪ್ಟರ್ಗಳೊಂದಿಗೆ ಸಹಯೋಗದ ಪ್ರಯತ್ನವನ್ನು ಸೂಚಿಸುತ್ತದೆ ಮತ್ತು ಡಿಜಿಟಲ್ ಎಕಾನಮಿ ಮಿಷನ್ ಮತ್ತು ಕರ್ನಾಟಕ ಸರ್ಕಾರವು ಆತಿಥ್ಯ ರಾಜ್ಯ ಪಾಲುದಾರರಾಗಿ ಬೆಂಬಲಿಸುತ್ತದೆ. ಉದ್ಯಮಶೀಲತೆಗೆ ಮೊದಲ ಸ್ಥಾನ ನೀಡುವುದು "ಪುಟ್ಟಿಂಗ್ ಎಂಟರ್ಪ್ರಿನರ್ಶಿಪ್ ಫಸ್ಟ್" ಎಂಬ ವಿಷಯದ ಅಡಿಯಲ್ಲಿ ಶೃಂಗಸಭೆಯು ಅಂತರ್ಗತ ಉದ್ಯಮಶೀಲ ಪರಿಸರ ವ್ಯವಸ್ಥೆಯನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದ್ದು, ಅವಕಾಶಗಳನ್ನು ಎಲ್ಲರಿಗೂ ಲಭ್ಯವಾಗುವಂತೆ ಮಾಡುವುದು ಮತ್ತು ಜಾಗತಿಕ ಉದ್ಯಮಶೀಲ ಸಮುದಾಯವನ್ನು ಒಗ್ಗೂಡಿಸುವ ಉದ್ದೇಶವನ್ನು ಹೊಂದಿದೆ. ಈ ಶೃಂಗಸಭೆಯು ಬೆಂಗಳೂರಿನಲ್ಲಿ ಉದ್ಯಮಶೀಲತೆಯ ಒಲಿಂಪಿಕ್ಸ್ಗೆ ಹೋಲುವ ಮಹತ್ವದ ಅವಕಾಶವನ್ನು ನೀಡುತ್ತದೆ. ಬೆಂಗಳೂರಿನಲ್ಲಿ ನಡೆದ ಕರ್ಟನ್ ರೈಸರ್ ಕಾರ್ಯಕ್ರಮದಲ್ಲಿ ಈ ಶೃಂಗಸಭೆಯನ್ನು ಘೋಷಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ IT ಮತ್ತು ಬಿಟಿ ಮತ್ತು ಆರ್ಡಿಪಿಆರ್ ಸಚಿವ ಪ್ರಿಯಾಂಕ್ ಖರ್ಗೆ, ವಾಣಿಜ್ಯ ಮತ್ತು ಕೈಗಾರಿಕೆಗಳು ಮತ್ತು ಮೂಲಸೌಕರ್ಯ ಸಚಿವ ಎಂಬಿ ಪಾಟೀಲ್, ಕಿಯೋನಿಕ್ಸ್ ಅಧ್ಯಕ್ಷ ಶರತ್ ಬಚ್ಚೇಗೌಡ ಇ, IT BT ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಕಾರ್ಯದರ್ಶಿ ಡಾಕ್ಟರ್ ಏಕರೂಪ್ ಕೌರ್, ಕೈಗಾರಿಕಾಭಿವೃದ್ಧಿ ಆಯುಕ್ತರು, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆಯ ನಿರ್ದೇಶಕರಾದ Gunjan Krishna I A S, Karnataka startup vision ಗ್ರೂಪ್ನ ಅಧ್ಯಕ್ಷ ಮತ್ತು ಎಸ್ಸೆಲ್ನ ಪಾಲುದಾರ Prashant Prakash, Karnataka digital economy mission K D E M ಅಧ್ಯಕ್ಷ ಬಿವಿ ನಾಯ್ಡು, ಟಿಐಇ ಗ್ಲೋಬಲ್ ಅಧ್ಯಕ್ಷ Amit Gupta, K D E M C E O Sanjeev Gupta, M M active science tech ಕಮ್ಯುನಿಕೇಷನ್ಸ್ನ ಕಾರ್ಯಕಾರಿ ಅಧ್ಯಕ್ಷ ಜಗದೀಶ್ ಪಟಣ್ಕರ್, ಇಂಕ್ ಟಾಕ್ಸ್ನ ಸಂಸ್ಥಾಪಕ C E O T G S curation partner Lakshmi Pratury ಮತ್ತು ಟಿಜಿಎಸ್ ಟ್ವೆಂಟಿ ಫೋರ್ ಹಾಗೂ ಟಿಐಇ ಬೆಂಗಳೂರಿನ ಅಧ್ಯಕ್ಷ ಮದನ್ ಪದಕಿ ಅವರು ಇದ್ದರು.
This event of the curtain raiser of this T I Global Summit. Mister Madan Padaki, in his introductory speech, he told uh, how did it happen in Bangalore. Of course, it was very late, but I think uh, this should be the game changer, this event uh, in Bangalore, because Bangalore is known for its uh, competency, And uh, also, it, Bangalore is known uh, that how uh, we can do things better than uh, anyone in the world. As you have seen in the I T developments and other biotechnology fields and other fields. Namaskara. So today, I would like to acknowledge the TiE efforts over the past few decades in fostering entrepreneurship through mentoring, networking, educating, funding, and incubation. I truly believe that TiE is generating and nurturing the next generation of entrepreneurs. Promoting innovation and entrepreneurship is a mission that is close to Karnataka's heart. As you all might be aware of, Karnataka has consistently first in Niti Aayog's uh, India Innovation Index and first in Manufacturing Innovation Index as per the Department of Science and Technology, Government of India.